ತಮ್ಮ ಹೆಸರು?
ನನ್ನ ಹೆಸರು ನಾಗೇಂದ್ರ ರಾವ್ ಅಂತ.
ಕೇಂದ್ರದಲ್ಲಿ ಸರ್ ಈಗ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇದ್ದಾರೆ.
ಇದ್ದಾರೆ, ಹೌದು.
ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ನೀವು?
ಓ, ದಯವಿಟ್ಟು ಮೆಚ್ಕೊಂಡೇ ಇದ್ದೀವಿ ಸರ್.
ಈಗ ಕೆಲವರು ಅಂತಾರೆ ಈಗ ಅವ್ರನ್ನ ಬದಲಾವಣೆ ಮಾಡಿದ್ರೆ ಸ್ವಲ್ಪ ದೇಶಕ್ಕೆ ಒಳ್ಳೇದಾಗುತ್ತೆ.
ನೋಡಿ, ಬದಲಾವಣೆ ಮಾಡಿದ್ರು ಅಂಥ ಮನುಷ್ಯ ಇನ್ಯಾರೂ ಸಿಗೋದು ಇಲ್ಲ ಈಗ ಬೇಗ ಈಗ.
ಈಗ ಹಾಂ ಸರ್,
ಯಾಕಂದರೆ ಅವರು ಮಾಡ್ತಾಯಿರೋದು ಜನೋಪಯೋಗಿ ಕೆಲಸ ಮಾಡ್ತಾಯಿದ್ದಾರೆ ಹೊರ್ತು ತಾವು ಮನೆಗೆ ಆಸ್ತಿ ಮಾಡ್ಕೊಳ್ತಾ ಇಲ್ಲ. ಅವ್ರಿಗೇನು ಹೆಂಡ್ತಿ ಮಕ್ಕಳು ಯಾರೂ ಇಲ್ಲ. ಅವರು ಓನ್ ಇದಾಗ ಜನಗಳಿಗೋಸ್ಕರ ಜನಗಳೇ ಅವ್ರಿಗೆ ಇವರು. ಆದ್ದರಿಂದ ನಮಗೆ BJPನೇ ನಮಗೆ ಒಳ್ಳೆಯದು ಅಂತ. BJPಲಿ ಮೋದಿ ಇದ್ರೇ ಇನ್ನೂ ಏನಾದರೂ ಮುಂದುವರಿಯುತ್ತೆ.
ಈ ಕಾಮನ್ ಪೀಪಲ್ಗೆ ಅಂದರೆ ಜನಸಾಮಾನ್ಯರಿಗೆ ಅಂಥ ಸಹಾಯ ಏನೂ ಆಗೋದಿಲ್ಲ, ಬರೀ ಕಾರ್ಪೊರೇಟ್ ಲೆವೆಲಲ್ಲಿ.
ಯಾಕೆ ಆಗಲ್ಲ? ಆಗುತ್ತೆ ಇವರೇ. ಎಲ್ಲನೂ ಪುಕ್ಸಟ್ಟೆ ಕೊಟ್ಬಿಟ್ರೆ ನಮ್ಮ ಸಿದ್ದರಾಮಯ್ಯನವ್ರ ಗೌರ್ಮೆಂಟ್ ಮಾಡ್ತಾಯಿದೆಯಲ್ಲ, ಎಲ್ಲರಿಗೂ ಮುಟ್ಟಾಳ್ರಾಗಿ ಮಾಡ್ತಾಯಿದ್ದಾರೆ ಅಷ್ಟೇ. ಅವ್ರಿಗೆ ಇದಿಲ್ಲ. ಎಷ್ಟು ಜನ ಇದ್ದಾರೆ ಅವ್ರಿಗೆ? ಅದರಲ್ಲಿ APL BPL ಅಂದ್ಬಿಟ್ಟು APLಲ್ಲಿ ಇರೋರೆಲ್ಲ ಕೋಟ್ಯಾಧಿಪತಿಗಳೇ ಇಲ್ಲ. ಅದಕ್ಕೂ ಒಂದು ಮಾರ್ಜಿನ್ ಕೊಡಬೇಕಾಗಿತ್ತು. ಯಾರೂ ಇಲ್ಲ ಏನೂ ಇಲ್ಲ ಅಂತ ಎಲ್ಲರಿಗೂ ಅದು ಕೊಡ್ತೀನಿ, ಇದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಎಲ್ಲ ರಾಜ್ಯ ಅವ್ರ ಮನೆಯಿಂದ ಏನು ಕೊಡಲ್ಲ, ಅವ್ರ ಕೈಯಿಂದ ಕೊಡಲ್ಲ, ನಮ್ಮ ದುಡ್ಡುಗಳೇ ಕಿತ್ಕೊಂಡು ನಾವು ನಮಗೆ ಆಗ ದಾನ ಮಾಡಿದೆ ಅಂತ ಹೇಳ್ತ್ಕೋತಾರೆ. ಅದಕ್ಕೆ ಏನು ಇದಿದೆ? ನಮಗದೆಲ್ಲ ಇದಿಲ್ಲ ಇವರೇ, ಅಷ್ಟೇ.
ನಮ್ಮಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿರೋದನ್ನೇ ನಮಗೆ ಸರಿಯಾದ ರೂಪದಲ್ಲಿ ಕೊಡಬೇಕು, ಜನಗಳಿಗೆ ಹಿಂತಿರುಗಿಸ್ಬೇಕು, ಉಪಯೋಗ.
ಕೊಡಬೇಕು ಜನಗಳು ಎಲ್ಲರೂ ಒಂದೇ. ನೀವು ಸಾಹುಕಾರ ಅಂದ್ಬಿಟ್ಟು ಸಾಹುಕಾರ ಹತ್ರ ಕಿತ್ತು ಬಡವ್ರಿಗೆ ಕೊಡ್ತೀರಿ ಅಂದರೆ ಅದು ಯಾರಿಗೆ ಯಾವಾಗ ಇರ್ತದೆ? ಅದೇನೋ ಗಾದೆಗಳು ಹೇಳ್ತಾರೆ, ಅದು ನಾವು ಹೇಳ್ಕೂಡ್ದು, ಅದೆಲ್ಲ ಸರಿಗಿಲ್ಲ. ಅದು
ಈಗ ಕೇಂದ್ರದಲ್ಲಿ ಸರ್, ಈಗ ಮೋದಿಯವ್ರನ್ನ ಏನಾದರೂ ಬಿಟ್ಟು ಕಾಂಗ್ರೆಸ್ಸಿಂದ ಅಂಥ ಕ್ಯಾಂಡಿಡೇಟ್ ಯಾರೂ ಇಲ್ಲ ಅಂತ ಹೇಳ್ತೀರಾ?
ನಮ್ಗೆ ಯಾರೂ ಇಲ್ಲ ಇವರೇ, ಎಲ್ಲ ತಿನ್ನೋ ಇದ್ದಾರೆ ಅಷ್ಟೇ.
ರಾಹುಲ್ ಗಾಂಧಿ ಅವರು ಇದ್ದಾರಲ್ಲ,
ಅವ್ರವ್ರ ಮಕ್ಕಳನ್ನ ಅವ್ರವ್ರ ಇದನ್ನ ಇದು ಬೆಳೆಸ್ಕೋತಾರೆ ಅಷ್ಟೇ.
ರಾಹುಲ್ ಗಾಂಧಿ ಅವರು ಸ್ವಲ್ಪ
ಅವರು ಇಂದಿರಾ ಗಾಂಧಿ ಕುಟುಂಬನೇ ಬೇಡಿ, ಮಹಾತ್ಮ ಗಾಂಧಿ ಒಬ್ಬನ ಬಿಟ್ಟು ಅವರು ಇಂದಿರಾ ಗಾಂಧಿ ಕುಟುಂಬನೇ ಬೇಡಿ ನಮಗೆ.
ಅಲ್ಲ, ಅವರು ಒಳ್ಳೆ ಆಡಳಿತ ಕೊಟ್ಟರು ಅಂತ
ಏನು ಯಾರು ಕೊಟ್ಟಿಲ್ಲ ಕೊಟ್ಟಿಲ್ಲ, ಕೊಟ್ಟಿದ್ದು ಸಾಕು. ನಾವು ನೋಡಿದ್ದೀವಿ, ನಾವು ನಮಗೂ 80 ವರ್ಷ ಈಗ, ಯಾರೂ ಕೊಟ್ಟಿಲ್ಲ ಅವರು.
ನೀವು ಸ್ವತಃ.
ಏನೋ ಮೊದಲೇನೋ ನೆಹರು ಇದ್ದಾಗ ಆಯಿತು, ಆಮೇಲೆ ಬಂತು ಅವರವರು ನೋಡ್ಕೊಳ್ಳೋರು ನೋಡಿಕೊಂಡ್ರು.
ಈಗ ಕರ್ನಾಟಕದಿಂದ ನಮಗೆ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಎಲೆಕ್ಟ್ ಆಗಿದ್ರು ಕರ್ನಾಟಕದಿಂದ.
ಅದೇ ಹಾಂ.
ಈಗ ಮತ್ತೆ ಒಂದು ಊಹಾಪೋಹಗಳು ಅಂದರೆ ಕಾಂಗ್ರೆಸ್ಸಿಂದ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಿ ಕ್ಯಾಂಡಿಡೇಟ್ ಆಗಿ ಮಾಡಬೇಕು ಅಂತ ಊಹೆಗಳು ಬರ್ತಾ ಇದೆ.
ಇಲ್ಲ ಇಲ್ಲ, ಖರ್ಗೆ ಅವ್ರದ್ದು ಇದೂ ಎಲ್ಲ ಅಷ್ಟೇ, ಎಲ್ಲ ಸರಿ ಇಲ್ಲ ಅದು.
ದೇವೇಗೌಡರು ಮಾಡಿದ್ರು ಸ್ವಲ್ಪ, ಅದಕ್ಕೂ ಅವ್ರಿಗೂ ಏನು ನಾವು ಅನ್ಯಾಯ ನುಡುಕೊಡ್ದು ಮಾಡಿದ್ರು. ಆದರೂ ಮಾಡೋರ್ಗೆ ಬಿಟ್ಕೊಡಲ್ಲ ಬಾಕಿಯವರು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಇವ್ರು ಗೂಬೆ ಕೂರಿಸೋದೇ ನೋಡ್ತಾ ಇದ್ದಾರೆ.
ಈಗ BJPನಲ್ಲಿ ನರೇಂದ್ರ ಮೋದಿ ಅವರು 70 ವರ್ಷ ಹತ್ತತ್ರ ಆಗಿದೆ ಅವ್ರಿಗೆ.
ಆಗಿದೆ ಸರ್
ಅವರು 70 ವರ್ಷ ಆದಮೇಲೆ ಮುಂದುವರಿಯೋಕ್ಕಾಗಲ್ಲ ಅನ್ನೋದು ಕೆಲವರ ಒಂದು ವಾದ.
ಅಭಿಪ್ರಾಯ. ಹ್ಞೂ,
ಈಗ ಅವರನ್ನು ಗೆಲ್ಲಿಸಿದ್ರೆ ಬೇರೆ ಅವ್ರಿಗೆ ಸಬ್ಸ್ಟಿಟ್ಯೂಷನು ಅಂದರೆ
ಅವರು ಅವ್ರ ತಕ್ಕಾಗಿರೋರ್ನ ಅವ್ರು ಮಾಡ್ತಾರೆ. ಅವರು ಕೂರಿಸ್ಬಿಟ್ಟೆ ಹೋಗ್ತಾರೆ ಹೋದ್ರೂ. ಆದರೆ ಈ ಕಾಂಗ್ರೆಸ್ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಡಿಮ್ಯಾನಿಟೈಸೇಷನ್ ಮಾಡಿದಾರಲ್ಲ ಈಗ ನರೇಂದ್ರ ಮೋದಿ ಅವರು, ಅದರಿಂದ ಏನಾದರೂ ತೊಂದರೆ ಆಯಿತು ಸರ್ ಈಗ ಜನಸಾಮಾನ್ಯರಿಗೆ?
ಅದೇನೋ ಗೊತ್ತಿಲ್ಲ ಸರ್ ನನಗೆ. ಅದು
ಡಿಮಾನಿಟೈಸೇಷನ್ ಈಗ ಹಣನ ಅಂದರೆ ರೂಪಾಯಿ ನೋಟ್ಗಳನ್ನ ನಾವು ಚಲಾವಣೆ ಮಾಡೋದ ಬಿಟ್ಟು ಈ Paytm ಅಥವಾ
ಮಾಡೋದು ಅದು ಇವರು ಎಲ್ಲನೂ ಈಗ ಎಷ್ಟು ಲಕ್ಷ ಇವನು ಇದ್ರಲ್ಲಿ ಕಾಂಗ್ರೆಸ್ನವ್ರ ಹತ್ರ ಇದ್ದದ್ದು ಎಷ್ಟು ತೆಗೆದ್ರು, ಅದೆಲ್ಲ ಎಲ್ಲಿಂದ ಬಂತು ಅದು? ಹೀಗೆ ಅದಕ್ಕೋಸ್ಕರ ಡಿಮಿನಿಷನ್ ಮಾಡ್ತಾಯಿರ್ತಾರೆ ಇವರು, ಚೇಂಜ್ ಮಾಡ್ತಾಯಿರ್ತಾರೆ ನೋಟು ಎಲ್ಲ.
ಲೋಡ್ಗಟ್ಟಲೆ. ಹಾಂ.
ಇದ್ದರೆ 2000 ಯಾಕೆ ಮಾಡಿದ್ರು? 2000 ಜೋಡಿಸ್ಕೊಂಡು ಜೋಡಿಸ್ಕೊಂಡು ಕೂತ್ಕೋತಾರೆ.
ಮತ್ತು ಈಗ ಡೆವಲಪ್ಮೆಂಟ್ ವಿಚಾರದಲ್ಲಿ ಬಂದರೆ ಈ ಮೋದಿಯನ್ನು ಬಿಟ್ಟರೆ ಬೇರೆ ಪಕ್ಷದವ್ರು ಮಾಡೋಕ್ಕಾಗಲ್ಲ ಅಂತ ನಾನು ನಿಮ್ಮ ಅಭಿಪ್ರಾಯ. ಈಗ ಬೇರೆ 26 ಪಕ್ಷಗಳು ಸೇರಿದೆ
ಮಾಡ್ಬೋದು ಸಾರ್, ಮಾಡ್ಬೋದು. ಅವರವರು ತಿನ್ನೋದು ನೋಡ್ತಾರಲ್ಲ, ಅದನ್ನೇ ಹೇಳೋದು. ಅವರು ಕುಟುಂಬ ಅವರು ಇವರೇನೇ ಇದು ಮಾಡಬೇಕು ಅಂತ ಇರ್ತಾರೆ.
ಅಲ್ಲ, 26 ಪಕ್ಷಗಳಿದಾವಲ್ಲ, 26 ಪಕ್ಷದಲ್ಲಿ ಯಾರು ಒಬ್ರು ಕ್ಯಾಂಡಿಡೇಟ್ ಬರ್ಬೋದೇನೋ?
ಏನು ಅಂಥದ್ದೇನು ನಾನು ಕಂಡಿಲ್ಲ ನಮಗೆ.
ಕೇಜ್ರಿವಾಲ್ ಆಪಲ್ ಇದ್ದಾರೆ.
ಕೇಜ್ರಿವಾಲ್ ಏನಿಲ್ಲ, ಅವ್ರುಗಳಲ್ಲೂ ಇದು ಬರ್ತಾನೆ ಇದೆ ಅಲಿಗೇಷನ್ಸ್ ಅವ್ರ ಮೇಲೂ ಬೇಕಾದಷ್ಟು.
ಈಗ ನಮ್ಮ ಕರ್ನಾಟಕದಲ್ಲಿ ಈ ಕ್ಷೇತ್ರ ಮೈಸೂರು ಮತ್ತು ಕೊಡಗು ಸೇರಿಕೊಂಡು ಅದು ಪ್ರತಾಪ್ ಸಿಂಹ ಅವರು ಹಾಲಿ MP.
ಹ್ಞೂ, ಪ್ರತಾಪ್ ಸಿಂಹ ಮಾಡ್ತಾಯಿದ್ದಾರೆ ನೋಡಿ ಸರ್. ನಾನು ಒಂದು ಮಾತು ಹೇಳ್ತೀನಿ, ಯಾರೇ ಒಬ್ಬರು ಸುಮ್ಮನೆ ಮಾಡಲ್ಲ. ಇಷ್ಟೊಂದು ಅಷ್ಟು ಮಾಡೋ ಕಡೆ ಒಂದಿಷ್ಟಾದರೂ ಮಾಡ್ಕೊಂಡಿರ್ತಾರೆ. ಆದರೆ ಎಲ್ಲನೂ ನನಗೇ ಬೇಕು, ಎಲ್ಲ ನಮ್ಮ ಮಕ್ಕಳೇ ಇದಾಗಬೇಕು, ಮಂತ್ರಿ ಆಗಬೇಕು, ಇವರೇ ಆಗಬೇಕು ಅಂದರೆ ಅದಕ್ಕೊಂದು ಬೆಲೆ ಇಲ್ಲವೇ?
ವಿಚಾರದಲ್ಲಿ ಮೋದಿಯವರು ಬೇರೆಯವರು ಕಂಪೇರ್ ಮಾಡಿದ್ರೆ ಅವರೇ ಪರವಾಗಿಲ್ಲ ಅನ್ನೋದು ನಿಮ್ಮ.
ಅವರೇ ಪರವಾಗಿಲ್ಲ, ಅವರು ಮಾಡ್ತಾರೆ, ಅದಕ್ಕೆ ತಕ್ಕಂಗಿರೋರನ್ನ ಮಾಡ್ತಾರೆ. ಈಗ ಯೋಗಿ ಎಷ್ಟು ಮಾಡ್ತಾಯಿದ್ದಾರೆ ಇದೆಲ್ಲ.
ಯೋಗಿ ಆದಿತ್ಯನಾಥ್
ಎಷ್ಟು ಬೇಗ ಅಯೋಧ್ಯೆನ ಇದು ಮಾಡಿ ಕಟ್ಟಿದ್ರು.
ಹೌದೌದು. ಈಗ ಇನಾಗ್ರೇಷನ್ ಬೇರೆ 22 ಜನವರಿ 22.
ಹಾಂ, ಇನಾಗ್ರೇಷನ್ನು
ಮತ್ತು ಏರ್ಪೋರ್ಟನ್ನು ಈಗ ಇವತ್ತು.
ಆಯಿತು, ಅದೇನೆ.
ಹಾಂ, ಹೌದು,
ಈಗ ನೋಡಿ, ಅದಕ್ಕೂ ಏರ್ಪೋರ್ಟ್ಗೂ ಅಯೋಧ್ಯ ಏರ್ಪೋರ್ಟ್ ಅಂತಲೇ ವಾಲ್ಮೀಕಿ ಏರ್ಪೋರ್ಟ್ ಅಂತ ಚೇಂಜ್ ಮಾಡಿದ್ರು ಇವಾಗ ಇವತ್ತು.
ವಾಲ್ಮೀಕಿ. ಹೌದು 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 ಹೌದು. ಅದು ನೋಡೋದಕ್ಕೂ ಒಂದು ಸ್ವಲ್ಪ ಸಾಂಸ್ಕೃತಿಕವಾಗಿ.
ನೋಡಿ, ಆ ಏರ್ಪೋರ್ಟು ನೋಡಿ, ದೇವಸ್ಥಾನ ಇದ್ದಂಗೆ ಇದೆ ಅಂತ ಹಂಗೆ ಕಟ್ಟಿದಾರಂತೆ ಮಾದರಿಲಿ.
ಹೌದು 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 ಹೌದು. ಈಗ ಪ್ರತಾಪ್ ಸಿಂಹ ಅವ್ರದ್ದು ಈಗ ಮುಂದೆ ಈಗ ಈ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಮುಂದಿನ ಅವರೇ ಗೆಲ್ತಾರ?
ಹಾಂ ಹ್ಞೂ
ಯಾಕಂದರೆ ಕೆಲವೊಂದು ಈಗ ಅವ್ರಿಗೆ ಗಾಸಿಪ್ಗಳೆಲ್ಲ ಈ ಪಾರ್ಲಿಮೆಂಟಲ್ಲಿ ಸ್ಮೋಕ್ ಬಾಂಬು ಇದಕ್ಕೆಲ್ಲ ಫ್ರೀ ಪಾಸ್ ಕೊಟ್ಟರು.
ನೋಡಿ ಸಾರ್, ನಾನು ಒಂದು ಮಾತು ಹೇಳ್ತೀನಿ, ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ. ಈಗ ನಮ್ಮ ಜನಗಳು ಎಂಜಿಲ್ ಆಸೆ ಜಾಸ್ತಿ, ದುಡ್ಡು ಕೊಟ್ಟರೆ ಹಾಂ ಹಾಕ್ತೀನಿ ಅನ್ನೋ ಅಂಥವ್ರು ಇರೋದ್ರಿಂದನೇ ಈ ದೇಶ ಹಿಂಗೆ ಹಾಳಾಗ್ತಾಯಿದೆ. ನೋಡಿ, ಈಗ ಇಷ್ಟೆಲ್ಲ ಅಕ್ಕಿ ಕೊಡ್ತಾರಲ್ಲ, ದುಡ್ಡು ಕೊಟ್ಟದಲ್ಲ, ದುಡ್ಡು ಕೊಟ್ಟಿದ್ದೆಲ್ಲ ಕುಡ್ಕೋತಾರೆ. ಅಕ್ಕಿ ಎಲ್ಲ ಎಷ್ಟು ಯಾರೂ ಅವ್ರು ತಿಂತಾಯಿಲ್ಲ, ಬೇರೆ ಬೇರೆ ಮನೆಗಳಿಗೆ ಅದನ್ನು APLನವ್ರು ತೊಗೊಂಡು ತಿಂತಾರೆ, APLನವ್ರು ತೊಗೊಂಡು ತಿಂತಾಯಿದ್ದಾರೆ ಗೊತ್ತೇ.
ಹೌದು.
ಮನೆಗೆ ಇಡ್ಲಿಗಾಗುತ್ತೆ, ದೋಸೆಗಾಗುತ್ತೆ, ಎಲ್ಲ ಮಾರ್ಕೋತಾರೆ ಗೊತ್ತೇ.
ಈಗ ಸಿದ್ದರಾಮಯ್ಯನವರು ನಮಗೆ ಒಳ್ಳೆ ಇದಂದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅನ್ನೋದು ಒಂದು ಎಲ್ಲರದ ಒಂದು ಅಭಿಪ್ರಾಯ.
ಇದೆ, ಅದು ಕರೆಕ್ಟಾಗಿ ಮಾಡಬೇಕು. ಸುಮ್ಮನೆ ಉಡಾಫೆ ಮಾತೆಲ್ಲ ಹೇಳ್ಬಿಡೋದಲ್ಲ, ಅದೆಲ್ಲ ಕರೆಕ್ಟಾಗಿ ಮಾಡಿದ್ರೆ ಆಗುತ್ತೆ.
ಈ ಗ್ಯಾರಂಟಿಗಳು ಸರಿಯಾಗಿ ಅನುಷ್ಠಾನ ಆಗಿಲ್ವ ಸರ್?
ಆಗಿದೆ, ಎಲ್ಲಿ ಆಗಿದೆ ಸರ್? ಅಯ್ಯೋ, ಸುಮ್ಮನೆ ಹರಿಬರಿ. ಈ ಅನುಷ್ಠಾನಗಳೆಲ್ಲ ಓಟಿಗೆ ಮುಂಚೆ ಹೇಳಬೇಕಾಗಿತ್ತು, ಓಟ್ ಹಾಕೋಕೆ ಮುಂಚೆ ಹೇಳಬೇಕಾಗಿತ್ತು ಆ ಕಂಡೀಷನ್ಸ್ಗಳು.
ಕಂಡೀಷನ್ಸ್ಗಳು.
ಆಮೇಲೆ ಓಟ್ ಬಂದಮೇಲೆ ಹೀಗೆ ಮಾಡಿದರೆ ಇವಾಗ ಹಳ್ಳಕ್ಕೆ ಬಿದ್ದ ಮೇಲೆ ಎತ್ತಪ್ಪ ಅಂತ ಎತ್ತುತ್ತಾರೆ. ಹಾಗಾಗಿ ಹಾಗೆ ಇದೆ, ಹಾಗೆ ಗೊತ್ತೇ.
ಈಗ ಕರೆಂಟ್ ಬಿಲ್ಲು ಕೆಲವ್ರಿಗೆ ಫ್ರೀ ಆಗಿರೋದ್ರಿಂದ.
ಕೆಲವ್ರಿಗೆ ಈಗ ನೋಡಿ, ನಮಗೂ ಏನು ನಾವೇನೋ ಒಂದಿಷ್ಟು ರೊಕ್ಕ ಬಿಟ್ಕೊಂಡು ಇದೆ, ಅದರಿಂದ ನಾವು APL ಮಾಡಿಬಿಟ್ರು. ನಮಗೆ ಒಂದು ಸ್ಕೂಟ್ರು ಇರೋದ್ರಿಂದ, ಒಂದು ಮನೆ ಇರೋದ್ರಿಂದ ಅದು APL card ಅವ್ರದ್ದು, ಸಾಹುಕಾರ ಅವರು. ಎಲ್ಲ ನಮಗೆ ಒಂದು ಇಂಚು ಒಂದಿಷ್ಟೂ ನಮ್ಗೆ ಯಾವುದೂ ಇದು ಇಲ್ಲ ಗೊತ್ತೇ.
ಈ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಯಾವುದೇ ತೊಂದರೆ ಇಲ್ಲ ಅನ್ನೋದು ಒಂದು ಅಭಿಪ್ರಾಯ. ಈ ನೆಕ್ಸ್ಟ್ ಎಲೆಕ್ಷನಲ್ಲಿ ಅವರೇ ಗೆಲ್ಬೋದು ಅನ್ನೋದು ನಿಮ್ಮ ಅಭಿಪ್ರಾಯನ?
ನನ್ನ ಅದೇ ಈ ಸಣ್ಣ ಪುಟ್ಟ
ಕಾಂಪಿಟೇಷನ್ ಏನಾದ್ರು ಇದೆಯಾ? ಯಾರಾದರೂ ಕಾಂಪಿಟೇಟರ್ ಇದ್ದಾರಾ ಇಲ್ಲಿ ಬೇರೆ ಪಕ್ಷದಿಂದ?
ಕಾಂಪಿಟೇಟರ್ ಇದ್ದಾರೆ, ಇದ್ರೂ ನೋಡಿ ಏನೋ ನಮ್ಮ ಈಗ ಇದನ್ನು ನೋಡಿದಾಗ ಮಾಡ್ತಾಯಿದ್ದಾನೆ, ಎಷ್ಟೋ ಕೆಲಸಗಳು ಮಾಡ್ತಾಯಿದ್ದಾನೆ. ಅಲ್ಲಿ ಸುಮ್ಮನೆ ಕೂತಿಲ್ಲ, ದುಡ್ಡು ತಿನ್ಕೊಂಡು ಮಾಡಿಕೊಂಡು ಎಲ್ಲರ್ಗೂ ಇದು ಮಾಡೋದಿಲ್ಲ. ಹಾಗೆ
ಬರೀ ಮಾತಲ್ಲ ಅಥವಾ ಕೆಲಸನೂ ಮಾಡ್ತಾರ?
ಕೆಲಸ ಮಾಡ್ತಾಯಿದ್ದಾರೆ.
ಸೊ ಈಗ ಕಾಂಗ್ರೆಸ್ ಅವರು ಕೆಲವರು ಯಾಕಂದ್ರೆ ಆಪಾದನೆಗಳನ್ನ ಸಿಕ್ಕಾಪಟ್ಟೆ ಹೊರಿಸ್ತಾರೆ ಪ್ರತಾಪ್ ಸಿಂಹ ಅವ್ರ ಮೇಲೆ. ಅದರಿಂದ
ಅಯ್ಯೋ ನೋಡಿ, ಎಲ್ಲ ಅದು ಇದ್ದಿದ್ದೇ ಅದು. ನಾನು ನಿಮ್ಮ ಮೇಲೆ ಹೊರಿಸ್ತೀನಿ, ನೀವು ನಮ್ಮ ಮೇಲೆ ಹೊರಿಸ್ತಿರ್ತೀರ, ಇದೆಲ್ಲ ಕಾಮನ್ ಅದು. ಅವ್ರವ್ರ ಹುಳುಕು ಅವ್ರು ನೋಡ್ಕೊಳ್ಳಲ್ಲ, ಇನ್ನೊಬ್ರು ಹುಳುಕು ಹುಡುಕ್ತಾ ಇರ್ತಾರೆ. ಅದೇ
ಮೋದಿಯವರು ಸುಳ್ಳು ಹೇಳಿದ್ರು, ನಮಗೆಲ್ಲ ಸುಳ್ಳು ಹೇಳ್ಬಿಟ್ಟು ಈಗ ಪ್ರಧಾನಮಂತ್ರಿ ಆದರು. ಅವರು 20 ಲಕ್ಷ ಕೊಡ್ತೀವಿ ಒಂದೊಂದು ಅಕೌಂಟ್ಗೆ ಎಲ್ಲರಿಗೂ ಕೊಡ್ತೀವಿ ಅಂತಂದರು.
ಏನಿಲ್ಲ.
ಅಕೌಂಟ್ ಬೇರೆ ಓಪನ್ ಮಾಡಿಸಿದ್ರು, ದುಡ್ಡೇ ಬರಲಿಲ್ಲ. ಇವ್ರಿಗೆ ಯಾಕೆ ಓಟ್ ಹಾಕಬೇಕು, ನೀವೆಲ್ಲ ಮೋಸವಾಗಿದ್ದೀರಾ, ನಮ್ಗೆ ಓಟ್ ಹಾಕಿ ಕಾಂಗ್ರೆಸ್ ಅವರು ಅಂತ ಕೇಳ್ತಾರೆ. ಈಗ ಅದು
ಅಯ್ಯೋ, ಅವೆಲ್ಲ ಸುಳ್ಳು, ಸುಮ್ಮನೆ ಅವ್ರ ಮೇಲೆ ಎತ್ತಿ ಇವ್ರಿಗೆ, ಅವ್ರು ಇವ್ರ ಮೇಲೆ ಎತ್ತಿಡ್ತಾರೆ, ಇವರು ಅವ್ರ ಮೇಲೆ ಎತ್ತು ಕಟ್ತಾರೆ, ಅಷ್ಟೇ.
ಇವ್ರು ಬಂದ್ರೂ ಅದೇ ಕತೆ.
ಎಲ್ಲ ಒಂದೇ ಕಥೆನೇ, ಅಷ್ಟೇ, ಇನ್ನೇನಿಲ್ಲ.
ಈ
ನಾವೆಲ್ಲ ನೀರು ಕುಡಿಯೋರು ನೀರೇ ಕುಡಿತೀವಿ, ಇಲ್ಲ ಪನ್ನೀರು ಕುಡಿಯೋಲ್ಲ.
ಹೇಗಿದ್ದೀರೋ ಹಾಗೇ ಇರ್ತಾರೆ 10 ವರ್ಷ ಆದ್ರೂ.
ಹಾಗೆ ಹಾಗೇ ಇದ್ದೀವಿ, ಹಾಗೆ ದುಡ್ಕೊಂಡು ನಾವು ಇಲ್ಲಿ ತನಕ ಬಂದಿದ್ದೀವಿ. ನಾವು
ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೂ ಹಾಗೇ ಇದ್ರು, ಮೋದಿಯವರು ಆದಾಗಲೂ ಹಾಗೇ ಇದ್ದಾರೆ.
ಹಾಗೆ ಎಲ್ಲ ಮೋದಿ ಇದ್ದವರು ಮಾಡ್ತಾರೆ, ಅವರೂ ಅವ್ರೇನು ಮಾಡ್ತಾ ಇಲ್ಲ ಅಂತಿಲ್ಲ, ಈಗಲೂ ಮಾಡ್ತಾನೆ ಇದ್ದಾರೆ. ಎಷ್ಟೋ ಜನಕ್ಕೆ ಯಾವ ಇದು ಏನೇನು ಕೊಡಬೇಕು, ಹೇಗೆ ಏನೇನು ಮಾಡಬೇಕು ಎಲ್ಲನೂ ಪುಕ್ಸಟ್ಟೆ ಕೊಟ್ಬಿಡ್ತೀನಿ ಗೌರ್ಮೆಂಟು ಅಂದರೆ ಗೌರ್ಮೆಂಟ್ ನಡೆಯೋದು ಹೇಗೆ ಹೇಳಿ, ನೀವೇನೇ ಹೇಳಿ.
ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಅದರಿಂದ ಯೋಜನೆಗಳನ್ನ.
ಹಾಂ, ಏನಾದರೂ ಒಂದು ಸ್ವಲ್ಪ ಇದು ಮಾಡ್ತಾ ಇರಬೇಕು, ಮಾಡ್ತಾ ಇದ್ದಾರೆ ಅವರೂ. ಅವ್ರು ಬಂದಾಗಲಿಂದ ಎಷ್ಟೋ ಮಾಡಿದ್ದಾರೆ. ಇವ್ರು ಬಂದು ಸೀಟ್ ಕೂತೇಟ್ಕೆನೆ ಕಾಂಗ್ರೆಸ್ನವರು ಓ ಇಂಥವ್ರಿಗೆ ಇದು, ಇಂಥವ್ರಿಗೆ ಇದು, ಸುಮ್ಮನೆ ಕೂತಿರೋರು ಕೂತಿರ್ತಾರೆ ಮನೆಯಲ್ಲಿ ದುಡ್ಡು ಇಸ್ಕೊಂಡು ಎಲ್ಲ ಹೋಗ್ತಿರ್ತಾರೆ, ಆದ್ರೂ ಕೆಲಸ ಇಲ್ಲ ಅಂತ.
ಕರ್ನಾಟಕದಲ್ಲಿ ಈಗ ಸರ್ ಪ್ರಜಾಕೀಯ ಅನ್ನೋದು ಬೇರೆ ಒಂದು ಹೊಸ ಪಕ್ಷ ಉಪೇಂದ್ರ ಅವರು ಮಾಡ್ತಾ ಇದ್ದಾರೆ. ಅದು ಒಂಥರ ಕೇಜ್ರಿವಾಲ್ ಥರ
ಅಯ್ಯೋ, ಅವೆಲ್ಲ ಚಿಲ್ಲರೆಗಳು, ಇವೆಲ್ಲ ಚಿಲ್ಲರೆ ಪಕ್ಷಗಳು. ಅವು ಎಷ್ಟು ನಾವು ನೋಡ್ದಂಗೆ ಎಷ್ಟೋ ಪಕ್ಷಗಳಾಯಿತು, ಎಲ್ಲೆಲ್ಲೋ ಮೂಲೆಯಲ್ಲಿ ಕೂತಿವೆ.
JDS.
ಅವರೆಲ್ಲ ಏನು ಇದು ದುಡ್ಡು ಮಾಡೋಕ್ಕೋಸ್ಕರ ಮಾಡೋದು, ಪಕ್ಷ ಕಟ್ಟೋದು ಅಷ್ಟೇ. ಹಾಂ,
ಅದೇ ಎಲೆಕ್ಟ್ರಿಕ್ ಬಿಲ್ ಈಗ ಫ್ರೀ ಆಗ್ತಾ ಇದೆಯಲ್ಲ ಎಲ್ಲರಿಗೂ, ಇದರಿಂದ ಅನುಕೂಲ ಆಗ್ಬೇಕಲ್ಲ.
ಎಲ್ಲರಿಗೂ ಫೀಲ್ ಆಗಿದೆ. ನಮಗೂ ಈ ಮೊದಲು ಈ ಎಲೆಕ್ಷನ್ ಆದಮೇಲೆ ಮೊದಲಿಗಿಂತ ಜಾಸ್ತಿ ಬರ್ತಾಯಿದೆ ನಿಮಗೆ ದುಡ್ಡು, ಜಾಸ್ತಿ ಮಾಡಿದ್ದಾರೆ ದುಡ್ಡು.
ಓ ಹೌದೌದು, ಯೂನಿಟ್ಗೆ ಜಾಸ್ತಿ ಆಗಿದೆ.
ಹ್ಞೂ, ಜಾಸ್ತಿ ಆಗಿದೆ ಗೊತ್ತಾ?
ಹ್ಞೂ ಹ್ಞೂ ಅದರಿಂದ ಟೋಟಲ್ ನಿಮಗೆ ಅಮೌಂಟ್ ಜಾಸ್ತಿ ಆಗ್ತದೆ.
ಹಾಂ, ನಾವು ಒಂದೊಂದು ಲೈಟ್ ಉರಿಸ್ಕೊಳ್ಳೋದು ಮನೇಲಿ. ಏ ಲೈಟ್ ಆಫ್ ಮಾಡು, ಆ ರೂಮೊಂದು ಆಫ್ ಮಾಡು, ಈ ಹಾಲೊಂದು ಆಫ್ ಮಾಡು ಅಂತ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಯೂಸ್ ಮಾಡ್ಕೋಬೇಕು.
ಅದು
ಆ ಗತಿ ಬಂದಿದೆ ನಮಗೆ.
ಈಗ ಫ್ರೀ ಬಸ್ಗಳೆಲ್ಲ ಬಿಟ್ಟಿದ್ದಾರೆ, ಅದರಿಂದ ಅನುಕೂಲ ಆಗಿರ್ಬೋದಾ
ಯಾರಿಗೆ? ಈ ಹೆಂಗಸ್ರಿಗೆ, ಇವ್ರಿಗೆ ಆಯಿತು. ಈ ಫ್ರೀ ಬಸ್ಸು ಯಾತಕ್ಕೆ ಫ್ರೀ ಬಸ್ಸು? ಎಲ್ಲನೂ ಫ್ರೀ ಮಾಡಿಬಿಡಿ, ಸುಮ್ಮನೆ ಎಲ್ಲನೂ ಫ್ರೀ ಮಾಡಿಬಿಡಿ ಆ ಕಡೆ.
ಈಗ ಇದರಿಂದ ಬಸ್ಸು ಫ್ರೀ ಆಗಿರೋದ್ರಿಂದ ನಮಗೆ ಏನು ಅನಾನುಕೂಲ ಆಗಿದೆ ಸರ್?
ಏನು ಅನುಕೂಲ ಎಷ್ಟೋ ಜನಕ್ಕೆ ನೋಡಿ, ಟಿಕೆಟ್ ತೊಗೊಂಡು ಹೋಗೋರಿಗೆ ಸೀಟಿಲ್ಲ ಬಸ್ಸಲ್ಲಿ, ಎಲ್ಲ ಒದ್ದಾಡ್ತಾಯಿದ್ದಾರೆ.
ಈಗ ಮಕ್ಕಳ ಇದು ಮಹಿಳೆಯರಿಗೆಲ್ಲ
ಮಕ್ಳಿಗೆ ಸೀಟಿಲ್ಲ, ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಎಲ್ಲ ಹೆಂಗಸರು ತುಂಬ್ಕೊಂಡು ಕೂತಿರ್ತಾರೆ ಎಲ್ಲ, ಅದು ಹೊಡೆದಾಡ್ತಾರಂತೆ.
ಹೌದೌದು.
ಅದು ಅಲ್ಲದೆ
ಈ ವಿದ್ಯಾರ್ಥಿಗಳು ಅಥವಾ ಈ ಬೇರೆ ಏನಾದರೂ ಈಗ ಕೆಲಸಕ್ಕೆ ಹೋಗೋಂಥ ಮಹಿಳೆಯರಿಗೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ರೆ ಏನಾದರೂ ತೊಂದರೆ ಇದು ಅನುಕೂಲ ಆಗ್ತಿತ್ತೇನೋ?
ಆಗ್ತಿತ್ತು.
ಆಗ್ತಿತ್ತು.
ಅದೇ ಅವೇ ಒಂದು ಪಾಸ್ ಇಶ್ಯೂ ಮಾಡಿಬಿಡಿ ಅಂಥವ್ರುಗಳಿಗೆಲ್ಲ.
ಹೌದು ಹೌದು
ನೀವೆಲ್ಲ ಹೆಂಗೆ ನೋಡಿ, ಕುರಿ ತುಂಬ್ದಂಗೆ ತುಂಬ್ಕೊಂಡು ಇಡೀ ಎಷ್ಟೋ ಕೋಟಿ ಜನ ಆಗಲೇ ಯಾತ್ರೆಗಳು ಮಾಡ್ಕೊಂಬಂದು ಇದು ಈಗಲೂ ಅಲ್ಲಿ ಎಷ್ಟೋ ಜನ ಬಸ್ಗಳಲ್ಲಿ ಹೋಗೋರು ಜೆಂಟ್ಸ್ಗಳಿಗೆ ಸೀಟೇ ಸಿಗಲ್ವಂತೆ. ಅವ್ರು ಸ್ಟ್ಯಾಂಡಿಂಗಲ್ಲಿ ಹೋಗೋದು, ಸೀಟ್ ಟಿಕೆಟ್ ತೊಗೊಂಡು ಸ್ಟ್ಯಾಂಡಿಂಗಲ್ಲಿ ಹೋಗೋದು.
ಹೌದು.
ಅವರ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಜಾಗ ಇಲ್ವಂತೆ.
ಮತ್ತೆ ಹೌದು
ಕೊಡಿ ಬಸ್ಸ, ಒಂದೊಂದು ಸ್ಕೂಲ್ಗೆ ಒಂದೊಂದು ಎರಡೆರಡು ಬಸ್ ಕೊಡಿ, ಹುಡುಗರು ಕರ್ಕೊಂಬರಕ್ಕೆ ಹೋಗೋ ಇದು ಪ್ರೈವೇಟ್ ಎಜುಕೇಷನ್ ಇದು ಇವ್ರನ್ನವರೆಲ್ಲ ಬಸ್ ಇಟ್ಟಿಲ್ವೇ? ಎಷ್ಟು ದುಡ್ಡು ಅಂತ ಒಂದು ಸ್ವಲ್ಪ ಇದಾದ್ರು ಮಾಡಬೇಕು. ನೀವು ಎಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ ಅಂದರೆ ಏನಿದು? ಕುರಿ ತುಂಬ್ದಂಗೆ ತುಂಬ್ತಾರೆ ಆ ಬಸ್ಸಲ್ಲಿ. ಏನು ಬಸ್ಸಿಗೆ ಸುಮ್ಮನೆ ಬರುತ್ತಾ ಡೀಸೆಲ್ಲು?
Okay sir.
ಅದಕ್ಕೆ ಸಂಬಳ ಸುಮ್ಮನೆ ಆಗುತ್ತಾ ಡ್ರೈವರ್ಗೆ, ಕಂಡಕ್ಟರ್ಗೆ, ಇವರಿಗೆಲ್ಲ ಎಲ್ಲಿಂದ ಕೊಡ್ತಾರೆ? ಹಾಕಿ ನಮ್ಮ ತಲೆ ಮೇಲೆ.